ಅಂಜನಾಸುತ ಆಂಜನೇಯ ದಯ ತೋರೋ ಮಾರುತಿರಾಯ. ಅಂಜನಿ ನಂದನ ಸ್ವಾಮಿ ಮುಖ್ಯ ಪ್ರಾಣ, ನೀಡು ಅಭಯದಾನ ದಯ ಸಂಪೂರ್ಣ. ಅಂಜನಿ ನಂದನ ಸ್ವಾಮಿ ಮುಖ್ಯ ಪ್ರಾಣ, ನೀಡು ಅಭಯದಾನ ದಯ ಸಂಪೂರ್ಣ. ಅಂಜನಿ ನಂದನ. ರಾಮ ಧ್ಯಾನ ನಿರತ ರಾಮದೂತ ಪ್ರಖ್ಯಾತ, ರಾಮ ಧ್ಯಾನ ನಿರತ ರಾಮದೂತ ಪ್ರಖ್ಯಾತ, ರಾಮನೇ ಮಮಂತದಿ ಕಾಮಾರಿಗರುಹಿದಾತ, ರಾಮನೇ ಮಮಂತದಿ ಕಾಮಾರಿಗರುಹಿದಾತ, ಕಾಮಾರಿಗರುಹಿದಾತ. ಅಂಜನಿ ನಂದನ ಸ್ವಾಮಿ ಮುಖ್ಯ ಪ್ರಾಣ, ನೀಡು ಅಭಯದಾನ ದಯ ಸಂಪೂರ್ಣ. ಅಂಜನಿ ನಂದನ. ಜಯ ಜಯ ರಾಮ ರಾಮ ರಾಮ, ಜಯ ಜಯ ರಾಮ ರಾಮ ರಾಮ, ಜಯ ಜಯ ರಾಮ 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 ಸೀತಾ ರಾಮ ರಾಮ ರಾಮ. ಸಂತ ಜನ ಪ್ರೇಮಿ ಮಂತ್ರ ಸಿದ್ಧಿ ಕರುಣಿ, ಸಂತ ಜನ ಪ್ರೇಮಿ ಮಂತ್ರ ಸಿದ್ಧಿ ಕರುಣಿ, ಚಿಂತೆ ಬಿಡಿ ಸಯ್ಯನಿ ಹನುಮಂತ ಮಹಿಮತ್ರಾಣಿ, ಚಿಂತೆ ಬಿಡಿ ಸಯ್ಯನಿ ಹನುಮಂತ ಮಹಿಮತ್ರಾಣಿ, ಹನುಮಂತ ಮಹಿಮತ್ರಾಣಿ. ಅಂಜನಿ ನಂದನ ಸ್ವಾಮಿ ಮುಖ್ಯ ಪ್ರಾಣ, ನೀಡು ಅಭಯದಾನ ದಯ ಸಂಪೂರ್ಣ. ಅಂಜನಿ ನಂದನ. ರಾಮ.
ರಾಮ ರಾಮಚಂದ್ರ ರಘುರಾಮ ಕೌಸಲ್ಯ ರಾಮ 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 ಗೋವಿಂದ. ರಾಮನವಮಿಯ ಶುಭಾಶಯವನ್ನ ಸಮಸ್ತರಿಗೂ ತಿಳಿಸ್ತಾ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷ ನಮ್ಮ ನಿಮ್ಮೆಲ್ಲರ ಪಾಲಿಗೂ ಕೂಡ ಸದಾ ಆಪ್ಯಾಯಮಾನವಾಗಿರಲಿ. ವೇದಿಪ್ಯಮಾನನು ಸತ್ಯಪ್ರಕಾಶಕನೂ ಆದಂಥ ದಶರಥ ನಂದನ ಶ್ರೀರಾಮಚಂದ್ರ, ಆ ರಾಮಾನುಗ್ರಹ ನಮಗೆ ಬೇಕು. ರಮ್ಯತೆ ರಾಮ, ರಮಣೀಯ ರಾಮ, ಆನಂದ ರಾಮ, ಅಂದದ ರಾಮ, ಯಾವ ಲೆಕ್ಕದಲ್ಲಿ ಹಾಕಿದ್ರೂ ಕೂಡ ರಾಮನಿಗೆ ಸರಿಸಾಟಿ ಜಗತ್ತಲ್ಲಿಲ್ಲ. ನೋಡಿ, ನೀವು ಈ ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಯಾವ ಹಳ್ಳಿಗಾರ ಹೋಗ್ರಿ, ರಾಮನ ಒಂದು ಕುರುಹಿದೆ. ಎಲ್ಲ ಹೇಳ್ತಾರೆ ರಾಮದೇವ್ ರಾಮದೇವ್ರು ಇಲ್ಲಿ ಬಂದಿದ್ರಂತೆ, ರಾಮದೇವ್ರು ಇಲ್ಲಿ ಬಂದಿದ್ರಂತೆ, ಅವ್ರ ಹೆಜ್ಜೆ ಗುರುತಿದೆ ಎಲ್ಲ ಹೇಳ್ತಾರೆ. ನೋಡಿ, ಮಾನವ ರೂಪದಲ್ಲಿ ಜನಿಸಿದಂಥ ಶ್ರೀಮನ್ನಾರಾಯಣ ಆತ ದೈವವಾಗಿದ್ದ ಕಾರಣಕ್ಕೆ ಇಡೀ ಪ್ರಪಂಚವನ್ನು ತಾನು ಮೆಟ್ಟಿದ್ದು, ಪಾದಸ್ಪರ್ಶ ಮಾಡಿದ್ದು. ಸಾಮಾನ್ಯ ಮನುಷ್ಯನಾಗಿದ್ರೆ ಅಷ್ಟೆಲ್ಲ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಶ್ರೀರಾಮ ಅಗಣಿತ, ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಶ್ರೀರಾಮ ನವಮಿ ಈ ದಿವಸ ನಮ್ಮ ಬೆಂಗಳೂರಿನ ಹೊಸಕೆರೆಹಳ್ಳಿಯ ಕೆರೆಕೋಡಿಯ ಬಳಿ ನಡೀತಾ ಇದೆ. ಹನುಮಗಿರಿ ಸೇವಾ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸತತ ನಾಲ್ಕನೇ ಬಾರಿಗೆ ನಾವು ನಮ್ಮ ತಂಡ ಇಲ್ಲಿಗೆ ಬಂದಿದೆ. ಈ ಒಂದು ವೇದಿಕೆಯನ್ನು ಸತತವಾಗಿ ನಮಗೆ ನೀಡ್ತಿರ್ತಕ್ಕಂಥ ಹನುಮಗಿರಿ ಸೇವಾ ಟ್ರಸ್ಟ್ನ ಸಮಸ್ತ ಬಂಧುಗಳಿಗೆ, ಪಂಚಮುಖಿ ಗಣಪತಿ ರಾಮಾಂಜನೇಯ ದೇವಸ್ಥಾನ ಎಲ್ಲ ಈ ದೇವಸ್ಥಾನದ ಸಮಸ್ತ ಸದ್ಭಕ್ತ ಮಹಾಶಯರಿಗೆ ನಮ್ಮ ತಂಡದ ಪರವಾಗಿ ಆಭಾರಿಯಾಗಿದ್ದೇವೆ. ಯಾಕೆಂದರೆ ಒಂದು ಉತ್ಸವ, ರಾಮನವಮಿ ಉತ್ಸವ ಸತತವಾಗಿ ನಡೆದು ಬರ್ತಿದೆ ಅಂದರೆ ಅದಕ್ಕೆ ಕಾರಣ ಅವರೆಲ್ಲರ ಒಗ್ಗೂಡುವಿಕೆಯ ಮನಸ್ಥಿತಿ. ಯಾವ್ದಾದ್ರು ಒಂದು ಕಾರ್ಯಕ್ರಮ ಒಂದು ವರ್ಷ ತುಂಬ ಚೆನ್ನಾಗಿ ನಡೆದ್ರೆ ಮುಂದಿನ ವರ್ಷಕ್ಕೆ ಜಗಳ ಶುರುವಾಗ್ತವೆ, ಇಲ್ಲ ಅಥವಾ ಅದು ನಿಲ್ಲಿಸಿ ಪ್ರಯತ್ನ ಮಾಡ್ತಾರೆ ಭಾಳ ಜನ. ಅದ್ಯಾಕೆ ನಿಮ್ಮ ನೇತೃತ್ವದಲ್ಲಿ ಆಗಬೇಕು, ನಾನೇ ಮಾಡ್ತೀನಿ ಬಿಡ್ರಿ ಅಂತ ಬರ್ತಾರೆ. ನಾವಿನ್ನೂ ಚೆನ್ನಾಗಿ ಮಾಡ್ತೀವಿ ಅಂತಾರೆ. ಹಿಂಗೆ ಮಾಡ್ತೀವಿ ಅಂತ ಹೊರಟು ಸಂಘಟನೆ ಒಡೆದು ಎಷ್ಟೋ ಕಡೆ ಉತ್ಸವಗಳು, ಹಬ್ಬಗಳು, ಜಾತ್ರೆ ಎಲ್ಲ ನಿಂತೋಗ್ಬಿಟ್ಟಿದ್ದಾವೆ. ಆದರೆ ಇಲ್ಲಿ ಯಾರ ಮನಸ್ಸಲ್ಲೂ ಕೂಡ ಬೇರೆ ಭಾವನೆ ಇಲ್ಲ. ರಾಮನೇ ಇದ್ದಾನೆ, ಹನುಮಂತ ಇದ್ದಾನೆ, ಆ ಪಂಚಮುಖಿ ಗಣಪತಿ ಮುಂದೆ ನಿಂತು ನಡೆಸ್ತಾ ಇದ್ದಾನೆ. ಆದ್ರಿಂದ ಈ ಒಂದು ಕಾರ್ಯಕ್ರಮ ಸುಲಲಿತವಾಗಿ, ಸಾಂಗವಾಗಿ, ಸಾಂಗೋಪಸಾಂಗವಾಗಿ ಎಂಟು ಸಾವಿರ ಜನಕ್ಕೆ ಅನ್ನದಾಸೋಹ ಬೆಂಗಳೂರು ಮಹಾನಗರದಲ್ಲಿ ಎಂಟು ಸಾವಿರ ಜನಕ್ಕೆ ಇವತ್ತು ರಾಮದೇವರ ಪ್ರಸಾದ.
ಪಾನಕ, ಕೋಸಂಬರಿ, ಮಜ್ಜಿಗೆ ವಿತರಣೆ, ಉತ್ಸವ, ರಾತ್ರಿಯೆಲ್ಲ ಸಂಪೂರ್ಣ ರಾಮಾಯಣ ನಾಟಕ, ಈಗ ನಮ್ಮ ತಂಡದ ಕಾರ್ಯಕ್ರಮ, ಎಂಟು ಸಾವಿರ ಜನಕ್ಕೆ ದಾಸೋಹ, ರಾತ್ರಿಯೆಲ್ಲ ಉತ್ಸವ, ಬಹಳಷ್ಟು ಹಣ ವ್ಯಯ ಮಾಡಿ ಅಷ್ಟೂ ಜನರ ಮನಸ್ಸನ್ನು ಒಂದು ಕಡೆ ಸೆಳೆದು ನಿಮ್ಮೆಲ್ಲರ ಮನಸ್ಸಲ್ಲೂ ಕೂಡ ರಾಮ ಭಕ್ತಿಯನ್ನ ಮತ್ತಷ್ಟು ಮತ್ತಷ್ಟು ಪ್ರಾಜ್ವಲಮಾನಗೊಳಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಸಮಸ್ತ ಸೇವಾಕರ್ತರಿಗೂ ಶ್ರೀರಾಮಾನುಗ್ರಹವಿರಲಿ ಅಂತೇಳಿ ನಾವಾದರೂ ಆಶಿಸುತ್ತಾ ಕಾರ್ಯಕ್ರಮ ಮುಂದುವರಿಸೋಣ. ಮತ್ತೊಂದು ಶ್ರೀರಾಮಚಂದ್ರನನ್ನ ಭಕ್ತಿಯಿಂದ ಧ್ಯಾನ ಮಾಡ್ತಾ. ಮರೆಯದಿರು ಮನವೇ ಶ್ರೀರಾಮ ಮಂತ್ರವ, ಜವನ ದೂತರ ಭಯವ ದೂರ ಮಾಡುವ ಕೋಸಲಾಧಿಪತಿ ರಾಮಚಂದ್ರನ ಶ್ರೀರಾಮನ. ರಾಮ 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 ಎನ್ನಿರೋ, ರಾಮ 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 ಎನ್ನಿರೋ, ಮರೆಯದೆ ರಾಮ ಮಂತ್ರ ನೀವು ಜಪಿಸಿರೋ, ರಾಮ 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 ಎನ್ನಿರೋ, ಮರೆಯದೆ ರಾಮ ಮಂತ್ರ ನೀವು ಜಪಿಸಿರೋ, ರಾಮ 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 ಎನ್ನಿರೋ. ಕೋಸಲ ದೇಶವನ್ನು ಆಳುತ್ತಿದ್ದನು ಅಜ ಮಹಾರಾಜನ ಪುತ್ರ ದಶರಥನು. ಕೋಶಲ ದೇಶವನ್ನು ಆಳುತ್ತಿದ್ದನು ಅಜ ಮಹಾರಾಜನ ಮಗ ದಶರಥನು. ಕೌಸಲ್ಯ ಕೈಕೆ ಎನ್ನುವ, ಕೌಸಲ್ಯ ಸುಮಿತ್ರೆ ಕೈಕೆ ಎನ್ನುವ ಪತ್ನಿಯರ ಒಡಗೂಡಿ ಅಂದದಿಂದ, ಪತ್ನಿಯರ ಒಡಗೂಡಿ ಅಂದದಿಂದ ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ. ಸತ್ಪ್ರಜೆಗಳನ್ನು ಸುಲಲಿತದಿಂದ ಸಂತೋಷದಿಂದ ಆಳುತ್ತಿದ್ದನು. ರಾಜನೋ ಬಲುವೆ ಸುಂದರ ತಾನು, ರಣದೋಳು ಭೀಕರ ದಶರಥನು, ಸಕಲ ಸೌಭಾಗ್ಯವನು ಆರಿಯುಗಿತ್ತನು. ಸಕಲ ಸೌಭಾಗ್ಯವನು ಹರಿಯುತ್ತಾನಿತ್ತನು, ಮಕ್ಕಳಿಲ್ಲ ಎಂಬ ವೇದನೆಯ ಕೊಟ್ಟನು, ಮಕ್ಕಳಿಲ್ಲ ಎಂಬ ವೇದನೆಯ ಕೊಟ್ಟನು. ರಾಮ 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 ಎಂದಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ, ರಾಮ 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 ಎನ್ನಿರೋ. ಮಕ್ಕಳಿಲ್ಲದೆ ದಶರಥನು ಬಲು ನೊಂದನು ಮನದಿ ತಾನು. ಹರಿಧ್ಯಾನವ ಕೌಸಲ್ಯೆ ಸುಮಿತ್ರೆ ಕೈಕೆ ಮಾಡುತ್ತಿದ್ದರು. ಗುರು ವಶಿಷ್ಠರ ಸಲಹೆಯಂತೆ, ಗುರು ವಶಿಷ್ಠರ ಸಲಹೆಯಂತೆ ಋಷ್ಯಶೃಂಗರನ್ನು ಕರೆಸಿದನು, ಋಷ್ಯಶೃಂಗರನ್ನು ಬರಮಾಡಿದನು. ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ, ರಾಮ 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 ಎನ್ನಿರೋ.
ಋಷ್ಯಶೃಂಗ ಗುರುಗಳು ಅರಮನೆಗೆ ಬಂದರು, ಪುತ್ರ ಕಾಮಿಷ್ಟಯಾಗ ಮಾಡು ದೊರೆಯ ಎಂದರು. ಋಷ್ಯಶೃಂಗ ಗುರುಗಳು ಅಯೋಧ್ಯೆಗೆ ಬಂದರು, ಪುತ್ರ ಕಾಮಿಷ್ಟಯಾಗ ಮಾಡು ದೊರೆಯ ಎಂದರು. ಯಾಗ ಮಂಟಪ ನಿರ್ಮಿಸಿದ, ಪುತ್ರ ಕಾಮಿಷ್ಟಯಾಗ ರಾಯ ಮಾಡಿದ. ಉರಿವ ಅಗ್ನಿಯೊಳು ಯಜ್ಞೇಶ್ವರ ತಂದು ಇತ್ತನೋ ಪ್ರಸಾದವಲ್ಲೋ. ಉರಿವ ಅಗ್ನಿಯೊಳು ಯಜ್ಞೇಶ್ವರ ತಂದು ಇತ್ತನೋ ಪ್ರಸಾದವಲ್ಲೋ. ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ. ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ. ರಾಮ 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 ಎನ್ನಿರೋ. ಪತ್ತಿಯರಿಗೆ ಹಂಚಿದ ಪ್ರಸಾದವನ್ನು ಸ್ವೀಕರಿಸೆ ಕೌಸಲ್ಯ ಸುಮಿತ್ರ ತಾನು. ಕೈಕಾ ಮಾತೆಯು ಗರ್ಭವ ಧರಿಸೆ, ವೈಕುಂಠದಿ ನಾರಾಯಣ ತಾನಾಗಿ ಇಳಿದನು, ಕೌಸಲ್ಯ ಗರ್ಭದಿ ತಾನೇ ಜನಿಸಿದನು. ನವಮಿಯಂದು ಪುನರ್ವಸು ನಕ್ಷತ್ರದೇ ರಾಮನ ಜನನ, ಈ ಧರೆಯು ಪಾವನ. ಭರತನ ಜನನ, ಈ ಭುವಿಯು ಪಾವನ. ಲಕ್ಷ್ಮಣ ಶತ್ರುಘ್ನರು ಜನಿಸಿದರು, ಈ ಭವ್ಯತೆಯ ಭಾರತವ ತಾ ಬೆಳಗಿದರು. ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ. ರಾಮ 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 ಎನ್ನಿರೋ, ಮರೆಯದೆ ರಾಮನ ಮಂತ್ರ ಜಪಿಸಿರೋ.
ರಾಮ ರಾಮಚಂದ್ರ ಶ್ರೀರಾಮ. ಜೈ ರಘುವೀರ ಸಮರ್ಥ ರಾಮಚಂದ್ರ ಭಗವಾನ್ ಕಿ.